ನಮಸ್ಕಾರ ರೀಪ್ಪ ಎಲ್ಲ RCB ಅಭಿಮಾನಿಗಳಿಗೆ. ನಾವು ಫುಲ್ ಖುಷಿ ಆಗಿರಿಲ್ರಿಪ್ಪ ನೀವು ಮಾತ್ರ. ನಾವಂತರೂ ತಿಂಡಿ ಕಡಲ್ಲ ನಂಗ ಗೆದ್ದು ಬಿಟ್ಟೆವಿಕಿನ. ನಮ್ಮ ಹುಡುಗರ ಹೊಡಿ ಬ್ಯಾಡ ಅಂದ್ರೆ ಈಕಿನ ನಾಯಿಗೆ ಹಂಗ ಹೊಡಿತಾರ ನೋಡ್ರಿ, ಹಂಗ ಹೊಡೆದ್ ಬಿಟ್ರಿಪ್ಪ. ಫಸ್ಟ್ ಅವ್ರ ಇದ್ದಿದ್ದು ಫಸ್ಟ್, ನಾವ್ ಇದ್ದಿದ ತಳ್ಯಾಕಿನ ಹಿಡಿದು ಫಸ್ಟ್. ಆದ್ರೂ ನಾವಂತರೂ ಹಾಕಿರ ಹಕನಾಕ ರೂಬಿ ಕಳಿಸಿ ಹೋಗಿ ಬಿಟ್ಟೆಪ್ಪ. ಅದಕ್ಕ ಅತ್ತಾರ ನೋಡಿ, ಹೆಡ್ಡಕ್ಕ ಮುರಿದಂದ್ರ ಎದಕ್ಕ ಅತ್ತಾರ ಗೊತ್ತೇನ್ರಿಪ್ಪ? ಇದಕ್ಕ ನೋಡ್ರಿಪ್ಪ, ಹೆಡ್ಡಕ್ಕ ಮುರಿದ ಎದಕ್ಕ ಅತ್ತಾರಂದ್ರ ಇದಕ್ಕ. ಸ್ವಚ್ಛ ಹೇಳ್ಬಿಡ್ತೇವ್ ನಾವ್ ಅಂತೂ ಈಕಿನ ತಿಂಡಿ ಕಡಲ್ಲ ನಂಗ ಈಕಿನ. ಅಪ್ಪನಿಂದ ಮಕ್ಕಳಿಗೆ ಸಹಾಯ ಆಯ್ತು, ತಿಂಡಿ ಕಡಲ್ಲ ನಂಗ ಹಾಕೋ ಇಲ್ಲಿ ಬರಬರಿ ಇಲ್ಲ. ಅಪ್ಪ ಸಹಾಯ ಮಾಡಿ ಕೊಟ್ಟಿಲ್ಲ ಮಗನಿಗೆ ಜರ. ಹಾ, ಧೋನಿ ಮುತ್ಯ ಬರಬರಿ ಮಾತಂತ್ರು ಮನಸ್ಸಿಗೆ ಹತ್ತ ಬಿಟ್ಟು ಬಿಟ್ಟು ಬಿಡು ಬಾ. ಈಕಿನ ತಿಂಡಿ ಕಡಲ್ಲ ನಂಗೆ ಈಕಿನ ಏನು ಹೊಡೆದ್ರಿಪ್ಪ? ನೋವ್ನ ತೋರಿಸಿ ಕೊಟ್ಟು ಬಿಟ್ರಿ ನೀವಂತರು. ಇಂಥ ಡೊಕಾಟ ಟೀಮ್ ಐತಿ ಹೋಗಿ ಮ್ಯಾಲೆ ಕೂತೈತೆ ಅಂತೇಳಿ ನೀವು ಹೊಡೆದಿರಿ. ಬಡ್ಡಾಕಿನವ್ರಿಗೆ ಮ್ಯಾಲಿನವ್ರಿಗೆ ಹೊಡೆದಿರಿ ಅಂದ್ರೆ ಬಹಳ ತಿಂಡಿ ಮಕ್ಕಳೇ ಬಿಡುಪ್ಪ ನೀವು ಈಕಿನ. ಹಂಗಂದ್ರ ನಾವ್ ಹೆಂಗ್ ಹೊಡಿಲಾಕಿಲ್ಲ ಮಾರ ಇವ್ರಿಗೆ ಮಾತ್ರ ಈಕಿನ. ನಮ್ ಕಡೆ ಬಾಲರ್ಗಳು ಏಕ್ ನಂಬರ್ ಇದ್ದಾವ. ಬುಮ್ರಾ ಒಬ್ಬನ ಸಾಕಿ ಇವ್ರಿಗೆ ಎಲ್ಲಾರ್ಗಿ ರಪ್ಪ ರಪ್ ವಿಕೆಟ್ ತೆಗ್ಯಾವ. ನಮಗ ನಿಮ್ಮ ಕಡೆ ಅಂತೂ ಯಾವ ಇಲ್ಲಪ್ಪ ಅಂತ ಬಾಲರ್ಗಳು. ಅಂದ್ರ ನೀ ತಗೊಂಡು ಗೆದ್ದೆ ಅಂದ್ರೆ ವಿಚಾರ ಮಾಡ್ಬೇಕು ನಾವು. ಆಲ ಉಂಟ ಮಾಡಿ ಅವಕ್ಕಂತ್ರು ಈಕಿನ ತಿಂಡಿ ಕಡಲ್ಲ ಅನ್ನಂಗ ಈಕಿನ. ಏನ್ ಹೇಳ್ತೀಪ ನೀನು ಈಕಿನ ತಿಂಡಿ ಕಡಲ್ಲ ಅನ್ನಂಗ? ಮತ್ತ ಕಮೆಂಟ್ ಯಾರ್ಯಾರು ಹಾಕ್ತೀರಿ ಅವ್ರು ಎಲ್ಲ ನನ್ನ ತುಣ್ಣಿಗೆ ಸಮಾನ ನೋಡ್ರಿಪ್ಪ, ಸ್ವಚ್ಛ ಹೇಳ್ಬಿಡ್ತೀನಿ ನಾ ಅಂತರು. ನಾ ಮಾತ್ರ ಇರುತ್ತನ ಯಾವ ಬ್ಯಾಟ್ಸ್ಮ್ಯಾನು ನನ್ನ ಶಾ ಹರ್ಕೊ ಅಂದ್ ಬಿಡ್ತೀನಿ ನಾ ಅಂತರು, ಸ್ವಚ್ಛ ಹೇಳ್ಬಿಡ್ತೀನಿ ಅವರಿಗೆ ಮಾತ್ರ. ಆಕಿನ ತಿಂಡಿ ಕಡಲ್ಲ ನಂಗ ಮೂರು ವಿಕೆಟ್ ಬಿದ್ದಿಕ್ಕಿನ ನಾನು ಅಂತರು ರಪ ರಿಪ್ಪ ತಳಿ. ಮೂರು ವಿಕೆಟ್ ಬಿದ್ದಪ್ಪ ಅವಕ್ಕಂತ್ರು ಬಾಯಿಗೆ ಬೀಜ ಬಂದಂಗ ಆಗಿ ಬಿಟ್ಟು ಅವಕ್ಕಂತ್ರು ಈಕಿ ಹೆಣಗಳಿಗೆ ಈಕಿನ ಒಟ್ಟ ವಿಕೆಟ್ ಹೋಗಾನ. ಇವು RCB ಅಭಿಮಾನಿಗಳು ಜೈ CSK, ಜೈ CSK ಎದಕ್ಕೆ ಸಪೋರ್ಟ್ ಮಾಡುದು? ನಾವಂತರೂ ಮ್ಯಾಚ್ ಗೆದ್ದ ಗೆಲ್ತೇವೆ, ನಮಗೆ ಎದಕ್ಕೆ ಸಪೋರ್ಟ್ ಮಾಡುದು? ಅಪ್ಪಗಳಿಗೆ. ಅಪ್ಪನಿಂದ ಮಕ್ಕಳಿಗೆಲ್ಲ ಹೋಗುದಲ್ಲ. RCB ಕಡೆನೂ ಕಪ್ ಅದಾವ, ಕಪ್ ಯಾಕಿಲ್ಲ? ಅಪ್ಪಂದೆಲ್ಲ ಮಗಗ ಹೋಗುದ. ಅಪ್ಪನ ಕೈದ ಅಂದ್ರ ಮಗನಿಗೆ ಎರಡು ಕೊಟ್ಟು ಬಿಡ್ತೇವೆ ನಾವು ಅಂತರ್ಕಿನ ತಲೆ ಕೆಟ್ಟ ಕಿಸಿಂದ. ಹೆಂಗತ್ತೀರಿ ನೀವು ಮತ್ತೆ CSK ಅಭಿಮಾನಿಗಳು? ಜೈ CSK ಅಂತ ಬಿಳಿಕಿನ. ಹಂಗ ಮತ್ತೊಂದೇನ್ರ ಕಮೆಂಟ್ ಬತ್ತ ನಿಮ್ಮ ಅವ್ನ್. ನಾ ಅಂತರೂ ಸಣ್ಣ ಹುಡುಗಲ್ಲ, ದೊಡ್ಡ ದೊಡ್ಡವ್ರಿಗೆ ಈಕಿನ ಮೀರ್ಸಾವದಿನಿಗೆ ಮೀರ್ಸಾವ.
BB ABD ಅಂದ್ರ ಸುಮ್ಮ ತಿಳಿಲಕ್ ಹೋಗ್ಬೇಡ್ರಿ ನೀವು. ನನ್ನ ಹೆಸರು ABDನೇ. ಈಗ ಒಟ್ಟ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ ನೀವಂತ್ರು. ಲಾಸ್ಟ್ ಮ್ಯಾಚ್ ಇತ್ತಿಕಿನ ಫುಲ್ ಫುಲ್ ಎಂಜಾಯ್ ಮಾಡಿ ಹೋಗಿ ಬಿಟ್ಟೇವೆ ನಾವಂತ್ರು. CSK ದವ್ರ ತಿಂಡಿ ಕಡಲ ನಂಗ. ನೀವಂತರು ಕುತ್ತ ಚಾಪಗಪ್ಲೆ ಕ್ವಾಲಿಫೈ ಆಗಿರ್ರಿ. ಕ್ವಾಲಿಫೈದಿಂದ ಸೋತ್ ಕಿಸಿಂದ ಅಳ್ಕೋತ ಎದಕ್ ಹೋಗುದು? ಸುಮ್ಮ ನೀವ ಅಂತ ಹೊರಗೆ ಹೋಗಿದ್ರೆ ಯಾವನಿಗೆ ಟೆನ್ಷನ್ ಇರ್ತಿತ್ತು? ಅದು ಅಂತರು ಅದು ಕಪ್ ಅಂತರು ನಮ್ಮಂತಾಗಂತರು ಐದು ಅದಾವ, ನಿಮ್ಮ ಹತ್ರಕ ಇಲ್ಲ. ಆದ್ರ ಅಪ್ಪಂದೆಲ್ಲ ಮಗಗಲ್ಲ. ಹೋಲಿ ಎರಡು ಕಪ್ ನಮ್ಮ ಹಂತಕ್ಕಿಂದ ವೇಸ್ಟ್ ಆಗಿವೆಲ್ಲ, ತಗೊಂಡ್ಬಿಡ್ರಿ ನೀವ ನನ್ನ ಮಕ್ಕಳ ಒಯ್ದ. ನೀವು ಎಟ್ಟು ಹೊಯ್ಕೊಂಡ್ರು ಏನು ಫರಕ್ ಬೀಳಂಗಿಲ್ಲ. ನೀವು ಮಾತ್ರ ಮ್ಯಾಚ್ ಗೆದ್ರಿ, ಅದು ನಮಗೆ ಖುಷಿ, ದೊಡ್ಡ ಖುಷಿ, ಫುಲ್ ಖುಷಿ. ಅದು ಮಾತ್ರ ಆಕಿನ ನೀವು ಏನು ನಮ್ಮದ ಹರ್ಕೊಳ್ಳೋದು ಆಗಂಗಿಲ್ಲ ಅಂತ ಹೇಳ್ಬಿಡ್ತೀನಿ. ನಾ ಅಂತೂ ಸ್ವಚ್ಛ ಎಡೆ ಮಾತದ ಮುಗಿಸಿ ಹೋಗ್ಬಿಡ್ತೀನಿ. ಆದ್ರೂ ಬಿಡಂಗಿಲ್ಲ. ಈ ಸಲ ಕಪ್ ಮಾತ್ರ ನಮ್ಮದ, ಸ್ವಚ್ಛ ಹೇಳ್ಬಿಡ್ತೇವೆ ದೋಸ್ತರುಗಳೇ, ನಮ್ಮದ ನೋಡು ಕಪ್ ಮಾತ್ರ.